Hi hello, welcome to my channel. ಇವನ್ನ ಕೂರಿಸ್ಕೊಂಡು ಹೇಳ್ಕೊಡೋದಂದರೆ ತುಂಬ ಕಷ್ಟ, ಓಡಾಡ್ತಾ ಇರ್ತಾನೆ, ಕೂರಲ್ಲ ಒಂದು ಸೈಡ್. ಇವತ್ತು ಕೂರಿಸ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಲೆಟರ್ ಏನೇ ಹೇಳ್ಕೊಡ್ತಾ ಇದ್ದೀನಿ, ಕಲಿತಿದ್ದಾನೆ ಅಂತ ಅಂದ್ಕೊಳ್ತಿದ್ದೀನಿ. ನೋಡಿ ಹೇಗೆ ಕಲಿತಿದ್ದಾನೆ, ನಾನು ಹೇಗೆ ಹೇಳ್ಕೊಡ್ತಿದ್ದೀನಿ. ಮಕ್ಳಿಗೆ ಈ ಥರನೂ ಕಲಿಸ್ಬೋದು ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಯಾವ ಥರ ಹೇಳ್ಕೊಡ್ಬೇಕು, ಅವ್ರು ಯಾವ ಥರ ಹೇಳ್ಕೊಟ್ರೆ ಬೇಗ ಕಲಿತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
Stop.
Stop. Next.
Stop.
Stop.
Line ಹಾಕಬೇಕು.
Wow, good Bangari. Wow.
<laughs>
ನಾನು ಯಾವ ಥರ ಹೇಳ್ಕೊಟ್ಟೆ ಹಾಗೆ ಕಲಿತಿದ್ದಾನೆ. ಅವ್ನ ಖುಷಿ ನೋಡಿ, ಒಂದು ಲೆಟರ್ ಬರೆದ ತಕ್ಷಣ ಎಷ್ಟು ಖುಷಿ ಪಡ್ತಿದ್ದಾನೆ ಅಂತೇಳಿ. ಇದು ನೆಕ್ಸ್ಟ್ ಡೇ. ಅವನು ನಾವು ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದು ಸ್ವಲ್ಪ ಶಾವಿಗೆ ಮಿಕ್ಕಿತ್ತು, ಅದನ್ನು ಪಾಯಸ ಮಾಡಿಕೊಟ್ಟೆ. ಅವನು ಉಪ್ಪಿಟ್ಟು ತಿನ್ನಲಿಲ್ಲ, ಸೊ ಪಾಯಸನಾದರೂ ಕುಡೀಲಿ ಅಂತ ಹೇಳ್ಬಿಟ್ಟು ನಾನು ಡಿಲೀಷಿಯಸ್ಸಾಗಿ ಪಾಯಸ ಮಾಡಿಕೊಟ್ಟೆ. ಬಾದಾಮ್ ಪೌಡ್ರೆಲ್ಲ ಇತ್ತಲ್ಲ ಅಂತ ಹೇಳ್ಬಿಟ್ಟು, ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು, ಹಾಗೆ ಮಾಡಿಕೊಟ್ಟೆ. ಇದು ನೆಕ್ಸ್ಟ್ ಕೊಣನೂರಿಗೆ ಹೋಗೋಣ, ಬಟ್ಟೆ ತಂದಿಲ್ಲ ಮತ್ತು ತರಕಾರಿ ಎಲ್ಲ ಸ್ವಲ್ಪ ತೊಗೋಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಕೊಣ್ಣೂರಿಗೆ ಹೋಗ್ತಾ ಇದ್ವಿ. ನಾನು ಡ್ರೆಸ್ ತೋರಿಸ್ತಾ ಇದ್ದೆ, ಅದನ್ನು ನಂದು ಹೊಸ ಬಟ್ಟೆ.
ಕ್ಲೀನ್ ಮಾಡಿ ಕಳಿಸಿದೆ ತಾನೆ ಕ್ರೀಮ್ ಹಾಕಿ ನಾನು.
ಮುಖ ಕಪ್ಪು.
ಕಪ್ಪು ಹಾಕಿದ್ದಾನೆ. ಎಲ್ಲಿಗೆ ಹೋಗ್ತಿದ್ವಿ ನಾವು?
ಕೊಣ್ಣುಕೆಗೆ. ಕೊಣ್ಣೂರ್.
ಕೊಣ್ಣೂರಿಗೆ ಹೋಗ್ತಿದ್ದೀವಾ? ಏನಕ್ಕೆ?
ಬಟ್ಟೆ ಹೊಟ್ಟೆ ಬಟ್ಟೆ ತಲೆಗೆ.
ಹೊಸ ಬಟ್ಟೆ ತರಕ್ ಹೋಗ್ತಿದೀವಿ ನಾವು ಕೊಣ್ಣೂರಿಗೆ. ಏನಕ್ಕೆ ಹೊಸ ಬಟ್ಟೆ ನಿನಗೆ? ನಾವು ಎಲ್ಲಿಗೆ ಹೋಗ್ತಿದೀವಿ?
ಕೊಣ್ಣೂರಿಗೆ.
ಕೊಣ್ಣೂರಿಗೆ ಹೋಗ್ತಾ ಇದೀವಿ ನಾವು ಶಾಪಿಂಗ್ಗೆ. ಏನ್ ಬೇಕು ನಿನಗೆ? ಇಲ್ಲಿ ನೋಡಿ, ಇಲ್ಲಿ ಏನ್ ಬೇಕು?
ಹೊಟ್ಟೆ ಬಟ್ಟೆ.
ಹೊಸ ಬಟ್ಟೆ ಬೇಕಂತೆ ಅವನಿಗೆ.
ಹೊಸ ಬಟ್ಟೆ ಹಾಕ್ ನಿನ್ಗೆ.
ಹೇಳ್ಬಿರಕ್ ಹೋಗ್ತೀಯಾ ಹಬ್ಬಕ್ಕೆ?
ಬಂದು ಫಸ್ಟು ತರಕಾರಿ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ತೊಗೊಂಡ್ವಿ. ಯಾವಾಗಲೂ ಈ ಅಜ್ಜಿ ಹತ್ರನೇ ಹೋಗೋದು ಇವರು. ಅಲ್ಲೆಲ್ಲ ತರಕಾರಿ ತೊಗೊಂಡ್ವಿ. ನಾನು ತೊಗೊತೀರ, ನಿನಗೆ ತೊಗೊಳಕ್ಕೆ ಬರಲ್ಲ ಅಂತ ಹಂಗೆ ಹಿಂಗೆ ಅಂತ ರೇಗಾಡ್ಬಿಟ್ಟು ಅವರೇ ಎತ್ಕೊತಿದ್ರು. ಅದಾದಮೇಲೆ ಬಟ್ಟೆ ಶಾಪಿಗೆ ಅಂತ ಹೋದ್ವಿ, ಬಟ್ಟೆ ಎಲ್ಲ ತೊಗೊಂಡ್ವಿ. ಅದ್ರ
ಕೈಯಲ್ಲಿ ಇಟ್ಕೊಂಡು ಹೇಳ್ಬೇಕು.
ಚಿನ್ನ.
ಹಾಂ.
ಊಟ.
ಏಯ್, ಮಂಡೇ, ಸಂಡೇ.
ತನ್ನ.
ಫಸ್ಟಿಂದ ಹೇಳಿ ಈಗ. ಸಂಡೇ, ಮಂಡೇ ಹೇಳ್ಬೇಕು, ಫಸ್ಟಿಂದ ಹೇಳ್ಬೇಕು. ತೋರಿಸ್ತೀನಿ ಆಮೇಲೆ ವೀಡಿಯೋನ.
ಊಟ.
ಹಾಂ.
ದೊಡ್ಡ.
ಹಾಂ, ಹೇಳಿ. ಥರ್ಸ್ಡೇ.
ತುಡ್ಡೆ.
ಹ್ಞೂ.
ಬೇರೆ.
Friday.
ತಲೆ.
Wow, good, high five. I good boy. ಇದು ಬೇಕು.
ಬಟ್ಟೆ.
ಬೇರೆ ಕೈ ಯಾಕೆ ಬೇಕು? ಬೇರೆ ಕೈ.
ಅದಕ್ಕೆ ಪಕ್ಕನೆ.
ಅದು ಗಬ್ಬಾಗಿದ್ರೆ ಬೇರೆ ಕೈ. ಈ ಕೈ ಏನು ಮಾಡೋದು?
ಹೊಟ್ಟೆ ಬೇಕು.
ಏನು ಮಾಡೋದು ಆ ಕೈನ? ಬೇರೆ ಕೈ ಬೇಕು ಅಂತಿದೆಯಲ್ಲ.
ಬೇಕು.
ಗಬ್ಬಾಗೈತೆ ಅಂತಿದೆಯಲ್ಲ.
ಎಲ್ಲ ತಂದಿದ್ದೆ, ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಅವ್ನು ಕೂತ್ಕೊಬಿಟ್ಟು ಬೇರೆ ಕೈ ಬೇಕು ಅಂತ ಹೇಳ್ತಿದ್ದಾನೆ.
ಬಟ್ಟೆ ತೊಗೊಳಕ್ಕೆ ಹೋದ್ವಿ, ಆದರೆ ಕಲೆಕ್ಷನೇ ಇರಲಿಲ್ಲ. ಅಲ್ಲಿ ಅಜ್ಜಿ ಹೂವು ತಗೋ ಅಂತ ಫಸ್ಟ್ ಹೋದ ತಕ್ಷಣ ಹೂವು ಕೊಟ್ಟರು, ಮತ್ತು ಹೂವೆಲ್ಲ ತೊಗೊಬಂದ್ವಿ. ಅವ್ನು ಬಂದ್ಬಿಟ್ಟು ಕೈ ಗಬ್ಬಾಗಿದೆ, ಬೇರೆ ಕೈ ಬೇಕು ಅಂತ ಹೇಳ್ತಿದ್ದ. ಅದನ್ನು ಕ್ಯಾಪ್ಚರ್ ಮಾಡಿದೆ. ನೆಕ್ಸ್ಟ್ ಡೇ ಕಣಿವೆ ಬಸಪ್ಪಗೆ ಹೋಗ್ತೀನಿ ಅಂತ ಹೇಳಿದ್ರು. ಕರು ಹಾಕಿತ್ತು ಹಸು, ಅದಕ್ಕೋಸ್ಕರ ಗಿಣ್ಣು ಮಾಡು ಅಂತ ಹೇಳಿದ್ರು. ಅದನ್ನು ಗಿಣ್ಣು ಮಾಡ್ತಿದ್ದೆ. ಕುಕ್ಕರಲ್ಲಿ ಒಂದು 10 ಮಿನಿಟ್ಸ್ಗೆಲ್ಲ ಆಗಿಬಿಡುತ್ತೆ ಬೇಗ. ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಹಾಲು ಹಾಕ್ಬಿಟ್ಟು ಅದರೊಳಗಡೆ ಬೆಲ್ಲ ಹಾಕ್ಬಿಟ್ಟು ಕರಗಿಸ್ಕೋಬೇಕು. ಆಮೇಲಿಂದ ಅದಕ್ಕೆ ಸ್ವಲ್ಪ ಅದು ಗಿಣ್ಣು ಹಾಲು ಇರುತ್ತಲ್ಲ ಹಸುದು ಫಸ್ಟ್ ಕರೆದಿರೋದು, ಆ ಹಾಲನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಅಲ್ಲಿ ಸ್ವಲ್ಪ ಬಿಟ್ಟಿರೋದು ಕ್ಲಿಪ್ಸ್ ಆಗಿದೆ, ಬಟ್ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಅದರೊಳಗೆ. ಅದಾದಮೇಲೆ ಸೋರಿಸ್ಕೋಬೇಕು, ಗಲೀಜೆಲ್ಲ ಇರುತ್ತಲ್ಲ. ಮತ್ತು ಅದಕ್ಕೆ ಏಲಕ್ಕಿ ಪೌಡ್ರೆಲ್ಲ ಹಾಕಿ ಮಾಮೂಲಿ ಕುಕ್ಕರಿಗೆ ಹಾಕ್ಬಿಟ್ಟು ಒಂದು ವಿಸಲ್ ಹೊಡ್ಸಿದ್ರೆ ರೆಡಿಯಾಗುತ್ತೆ ಗಿಣ್ಣು. ನೋಡ್ಬೋದು ನೀವಿಲ್ಲಿ ಯಾವ ಥರ ಬಂದಿದೆ ಅಂತ. ನಾನು ನೆಕ್ಸ್ಟ್ ಮಾರನೇ ಬೆಳಗ್ಗೆಲ್ಲ ಯೂಸ್ ಮಾಡೋದು, ಅದಕ್ಕೆ ಬಾಕ್ಸ್ ಒಳಗೆ ಹಾಕಿರ್ತಿದ್ದೆ, ಇರುವೆ ಎಲ್ಲ ಬಂದುಬಿಡುತ್ತೆ ಅಂತೇಳಿ. ಒಂದು ಕಲ್ತ್ಬಿಟ್ಟು ಮನೆ ತುಂಬ ಬರೀ ಗೋಡೆ ಎಲ್ಲೇ ನೋಡಿದ್ರೂ ಎ ಎ ಎ ಎಲ್ಲ ಕಡೆ ಎ ಬರೆದಿಟ್ಟಿದ್ದಾನೆ. ನೆಕ್ಸ್ಟ್ ನಾಳೆ ಹಬ್ಬ ಅಲ್ಲ, ಕ್ಲೀನ್ ಮಾಡಬೇಕು ಎಲ್ಲ ಒರೆಸ್ಬಿಟ್ಟು.
ಅಂತಹ ಫಸ್ಟ್ ವರ್ಕ್ ಬ್ಲೌಸಿಗೆ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ. ಬ್ಯಾಕ್ ವರ್ಕ್ ಈ ಥರ ಮಾಡಿದ್ದೀನಿ. ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ, ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಇದು ಬ್ಯಾಕಿಗೆ ತುಂಬ ದಿನ ಆಗಿಬಿಟ್ಟಿದೆ, ಅದಕ್ಕೆ ಅರೇಂಜ್ ಮಾಡಿಟ್ಟಿಲ್ಲ. ನೋಡ್ಬೋದು, ಇದು ಬ್ಯಾಕಿಗೆ ವರ್ಕ್ ಮಾಡಿರೋದು ಕಾಣಿಸ್ತಿದೆ ಅಲ್ವಾ ಗೊತ್ತಿಲ್ಲ. ಇದು ಬ್ಯಾಕ್ ವರ್ಕ್. ಈಚೆ ಬಂದು ಸ್ಲೀವ್ಸಿಗೆ ಮಾಡಿರೋ ಅಂಥದ್ದು. ಇದು ಫುಲ್ ಕಂಪ್ಲೀಟ್ ಆಗಿಲ್ಲ ಇನ್ನು, ಇದು ಪೂರ ಕಂಪ್ಲೀಟ್ ಆಗಿದೆ. ನೋಡ್ತಿರ್ಬೋದು ನೀವಿಲ್ಲಿ ಹೇಗೆ ಬಂದಿದೆ ತಿಳಿಸಿ. ಇದು ಬಂದು ಸ್ಲೀವ್ಸ್ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಇದನ್ನು ವರ್ಕ್ ಕಂಪ್ಲೀಟ್ ಆಗಿಲ್ಲ, ಇದನ್ನು ಸ್ವಲ್ಪ ಫಿಲ್ ಮಾಡಿ ಫ್ರಂಟಿಗೆ ಒಂದು ಸ್ವಲ್ಪ ಇದೆ, ಫ್ರಂಟಿಗೆ ಬಾಕಿ ಇದೆ, ಅದನ್ನು ಇವಾಗ ಮಾಡಬೇಕು. ಇದನ್ನು ಫುಲ್ ಕಂಪ್ಲೀಟ್ ಮಾಡಬೇಕು. ಮಾಡಿಬಿಟ್ಟು ತೋರಿಸ್ತೀನಿ ಫೈನಲ್ ವರ್ಕ್ ಹೇಗೆ ಬಂದಿದೆ ಅಂತ. ನಾನು ಮಾಡಿರೋಂಥ ಫಸ್ಟ್ ವರ್ಕ್ ಬ್ಲೌಸ್ ನನಗಂತ ಮಾಡ್ಕೊಂಡಿರೋಂಥದ್ದು ಕೊಳ್ತೀನಿ. ಎಷ್ಟು ನಾನು ಮಾಡಿಸಿಲ್ಲ ನನಗೆ ಗೊತ್ತಿಲ್ಲ, ಬಟ್ ಅಂದಾಜು ಒಂದು ಎಷ್ಟು ಕೇಳ್ತಾರೆ ಅಂತ ಅಂದಾಜಿಲ್ಲ ನನಗೆ, ಎಷ್ಟು ಕೇಳ್ಬೋದು ಅಂತ. ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅಂದರೆ ಪಿಕ್ ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ ನಾನು.
ಹೇಗೆ ಮಾಡಿದೆ ಅಂಥದ್ದು ವೀಡಿಯೋಸ್ ಇಲ್ಲ, ಬಟ್ ಏನೇನು ಯೂಸ್ ಮಾಡಿದ್ದೀನಿ ಅನ್ನೋದು ಮತ್ತು ಎಲ್ಲಿ ಪರ್ಚೇಸ್ ಮಾಡಿದೆ, ಇದೆಲ್ಲ ಬೀಡ್ಸು ಇದೆಲ್ಲ ಬೇಕಾದ್ರೆ ಡೀಟೇಲ್ಸ್ನ ಕೊಡ್ತೀನಿ.
ಹೇಗಿದೆ ವರ್ಕ್ ಮಾಡಿರೋದಂತ ತಿಳಿಸಿ. ನಾನು ಮಾಡ್ಕೊಂಡಿರೋಂಥ ಫಸ್ಟು, ನಾನು ಮಾಡ್ಕೊತಿರೋಂಥದ್ದು ಫಸ್ಟು ವರ್ಕ್ ಅದು. ಟ್ರೈ ಮಾಡೋಣ ಅಂತ ಮಾಡಿದೆ. ಇದು ನೆಕ್ಸ್ಟ್ ಡೇ ಹಬ್ಬದ ದಿನ ಮನೇಲೆಲ್ಲ ಪೂಜೆ ಮುಗಿಸಿ ತಿಂಡಿ ಎಲ್ಲ ಮಾಡಿಟ್ಟು ಅದು ಕಣಿವೆ ಬಸಪ್ಪಂಗೆ ಗಿಣ್ಣು ಕೊಡಬೇಕಂತೇಳಿ ಹೋಗ್ತಿದ್ವಿ. ಅದಾದಮೇಲೆ ಅಲ್ಲಿ ಎಲ್ಲ ಲಾಸ್ಟ್ ಟೈಮ್ ಒಂದು ಸಲ ಹೋಗಿದ್ವಿ. ಆವಾಗ ಪೂಜಾರಿ ಏನೂ ಇರಲಿಲ್ಲ. ಈ ಸಲ ಪೂಜಾರಿ ಎಲ್ಲ ಇದ್ದರು. ಅವ್ರ ಜೊತೆನೇ ಲಾಸ್ಟ್ ಟೈಮ್ ನಾವೇ ಪೂಜೆ ಮಾಡ್ಕೊಬಂದಿದ್ವಿ. ಈ ಸಲ ಅವರೇ ಪೂಜೆ ಮಾಡಿಕೊಟ್ರು. ಅಂದರೆ ಅದೆಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ಆ ಮರದ ಹತ್ರ ತಿಂಡಿ ತಿನ್ಕೊಂಡು, ಸಾರಿ, ತಿಂಡಿ ತಿನ್ಕೊಂಡು ಬಂದ್ವಿ.
ಬಾರ್ದದು ಔಷಧಿ.
ಇದು ನೆಕ್ಸ್ಟ್ ಡೇ.
ಅದೇನದು ಬಾಟ್ ಇದು ಕ್ಯಾನ್.
ಅವ್ರು ಸಿಂಗಲ್ ನೇಗ್ಲು ಹೊಡ್ಯಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಡೀಸೆಲ್ ಹಾಕ್ಕೊತಿದ್ರು. ಅದಕ್ಕೆ ಸ್ವಲ್ಪ ಅದು ಮೇಲೆ ಎತ್ಕೊಡು ಅಂತ ಕರೆದ್ರು. ಸೊ ಹಾಗಾಗಿ ಹೋಗಿ ಎತ್ಕೊಟ್ಟೆ. ನಾನು ವೀಡಿಯೋ ಮಾಡೋದಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಫುಲ್ ರೇಗಿಸ್ತಾ ಇರ್ತಾರೆ, ಆಡ್ಕೊತಾ ಇರ್ತಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಾನು ಮಾತಾಡೋದೆಲ್ಲ ಏನು ಮಾಡೋಕ್ಕಾಗಲ್ಲ, ಸಪೋರ್ಟ್ ಮಾಡಲ್ಲ ಅಂತ ಹೇಳಿದರೆ. ನಾನು ಏನೇ ಮಾಡಿದ್ರು ಆಡ್ಕೊತಾರೆ, ಸಪೋರ್ಟ್ ಮಾಡಲ್ಲ ಅಂತ ನನಗೆ ಗೊತ್ತು. ಆದರೂ ನಾನು ವೀಡಿಯೋ ಮಾಡೋದು ಬಿಡಲ್ಲ. ಪ್ಲೀಸ್ ನಿಮ್ಮ ಸಪೋರ್ಟ್ ಆದರೂ ಕೊಡಿ. Thank you for watching.